ಎರಡು ಪತ್ರ ಸಂಸದ ಪ್ರಜ್ವಲ್ನನ್ನ ಕರೆಸುತ್ತಾ ತಾಳ್ಮೆ ಪರೀಕ್ಷಿಸಬೇಡ ಎಂದಿದ್ದೇಕೆ ದೊಡ್ಡಗೌಡರು? ಗೌಡರ ಪತ್ರ ಫಲ ಕೊಡುತ್ತಾ ಸಿಎಂ ಪತ್ರ ಕೆಲಸ ಮಾಡುತ್ತಾ? ಇದೇ ಇಂದಿನ ಅಖಾಡ ಪ್ರಜ್ವಲ್ ಎಲ್ಲಿದ್ದೀಯಪ್ಪ? ಒಬ್ಬ ಸಂಸದ ಹೇಗಿರಬೇಕಾಗಿತ್ತು, ಒಬ್ಬ ಜನಪ್ರತಿನಿಧಿ ಹೇಗಿರಬೇಕಾಗಿತ್ತು, ಆ ರೀತಿಯಾಗಿ ನಡೆದುಕೊಂಡಿಲ್ಲ prajwal revanna ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಕಿಲ್ಲ. ಆರೋಪ ಬಂದಿದೆ, ಆರೋಪ ಬಂದಾಗ ಅದನ್ನು ಕಾನೂನು ಪ್ರಕಾರವಾಗಿ ಎದುರಿಸಬೇಕಾಗಿರುವಂತಹ ಧೈರ್ಯವನ್ನು ಕೂಡ ಅದೇ ಪ್ರಜ್ವಲ್ ಪ್ರದರ್ಶಿಸಬೇಕಾಗಿತ್ತು. ಆದರೆ ಅದನ್ನು ಮಾಡಲಿಲ್ಲ. ಬದಲಿಗೆ ಸಾಮಾನ್ಯ ಆರೋಪಿಯ ರೀತಿಯಲ್ಲಿ ತಲೆಮರೆಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡದಂತಿದೆ. ಯಾಕೆಂದ್ರೆ ವಿದೇಶಕ್ಕೆ ಹೋಗಿದ್ದು ಒಂದು ಭಾಗ, ಅದಾದ ನಂತರ ಒಂದು ವಾರದ ಸಮಯಾವಕಾಶವನ್ನು ಕೇಳಿ ನಾನು ಬರ್ತೀನಿ ಅನ್ನುವಂತಹ ಮಾತನ್ನ ತನ್ನ ವಕೀಲರ ಮೂಲಕವಾಗಿಯೇ SITಗೆ ಕಳಿಸಿಕೊಟ್ಟಿದ್ದಂಥದ್ದು ಇದೇ prajwal revanna. ಆದರೆ ಅಲ್ಲಿಂದ ನಂತರ ಪ್ರಜ್ವಲ್ ಎಲ್ಲಿ ಹೋದ, ಏನಾದ, ಯಾವ ರೀತಿಯಾಗಿ ಆಗಿದ್ದಾನೆ, ಇದು ಯಾವುದು ಕೂಡ ಗೊತ್ತಿಲ್ಲ. ಒಬ್ಬ ಜನಪ್ರತಿನಿಧಿಯ ಬಗ್ಗೆ ಏಕವಚನದಲ್ಲಿ ಮಾತನಾಡೋದಕ್ಕೆ ನಮಗೂ ಕೂಡ ಬೇಸರ ಆಗುತ್ತೆ. ಆದರೆ ಈ ವ್ಯಕ್ತಿಯ ಬಗ್ಗೆ ಏಕವಚನದ ಪದಪ್ರಯೋಗ ಅಲ್ಲದೆ ಬೇರೆ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈತ ಆರೋಪಿ ಸ್ಥಾನದಲ್ಲಿ ಇದ್ದಾನೆ ಅನ್ನುವಂಥದ್ದು ಕೂಡ, ಮತ್ತು ಆರೋಪಿ ಸ್ಥಾನದಲ್ಲಿ ಇದ್ದಾನೆ ಮಾತ್ರ ಅಲ್ಲ, ಒಬ್ಬ ಈ ರೀತಿಯಾಗಿ ತಲೆಮರೆಸಿಕೊಂಡಿರುವಂತಹ ಓರ್ವ ಸಂಸದನ ಬಗ್ಗೆ ಇನ್ನೇ ಯಾವ ಸ್ವರೂಪದಲ್ಲಿ ಮಾತನಾಡೋದಕ್ಕೆ ಸಾಧ್ಯ ನೀವು ಹೇಳಿ. ಇದು ಪ್ರಜ್ವಲ್ನ ವಿಚಾರ. ಆದರೆ ದೇವೇಗೌಡರು, ಯಾಕಂದ್ರೆ ಇಳಿ ವಯಸ್ಸಿನಲ್ಲಿ ಇಂಥ ಘಟನೆಗಳು ದೇವೇಗೌಡರು ಸಾಕ್ಷಿ ಆಗಬಾರ್ದಾಗಿತ್ತು ಅಂತ ಸಾಮಾನ್ಯ ಜನರು ಕೂಡ ಬಯಸುವುದು. ಯಾಕಂದ್ರೆ ದೇವೇಗೌಡರ ಹಿರಿತನವನ್ನ, ಅವರ ನಾಯಕತ್ವವನ್ನ, ಅವರ ಆಡಳಿತವನ್ನ ಕರ್ನಾಟಕದ ಜನ ನೋಡಿದ್ದಾರೆ. ಕರ್ನಾಟಕದ ಜನರಿಗೆ ದೇವೇಗೌಡರು ಏನು ಎತ್ತ ಅನ್ನುವಂಥದ್ದು ಬಹಳ ಚೆನ್ನಾಗಿ ಗೊತ್ತಿದೆ. ದೇವೇಗೌಡರು ಈಗ ಒಂದು ಪತ್ರದ ಮುಖೇನ ಕಡೆಯ ಎಚ್ಚರಿಕೆಯನ್ನ ಪ್ರಜ್ವಲ್ ರೇವಣ್ಣಗೆ ಕೊಟ್ಟಿದ್ದಾರೆ. ಅದರ ಬಗ್ಗೆ ಒಂದು ವರದಿಯನ್ನು ನಿಮಗೆ ತೋರಿಸ್ತೀನಿ.
ಎಷ್ಟು ದಿವಸ ಈ ಕಳ್ಳ ಪೊಲೀಸ್ ಆಟ? ಎಲ್ಲಿದ್ರು ವಾಪಸ್ ಬರೋದ್ರ ಮುಖಾಂತರ ಗೌರವ ತಗೊಂಬಾಪ್ಪ ಅಂತೇಳಿ ನಾನು ಇವತ್ತಿನ ಮುಖಾಂತರ ನಾನು ಮನವಿ.
ಜೆಡಿಎಸ್ ಸಂಸದ prajwal revanna ವಿರುದ್ಧ ಮಾಜಿ ಪ್ರಧಾನಿ ಪ್ರಜ್ವಲ್ ತಾತ ಎಚ್.ಡಿ. ದೇವೇಗೌಡರು ಫುಲ್ ಗರಂ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ವಾರ್ನ್ ಪೋಸ್ಟ್ ಮಾಡಿ ಎಲ್ಲೇ ಇದ್ರೂ ಕೂಡಲೇ ಬರಬೇಕು, ಪೊಲೀಸರಿಗೆ ಶರಣಾಗಬೇಕು, ತನಿಖೆ ಎದುರಿಸಬೇಕೆಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ನನ್ನ ಕೋಪಕ್ಕೂ ಒಂದು ತಾಳ್ಮೆ ಇದೆ, ಆ ತಾಳ್ಮೆ ಪರೀಕ್ಷೆ ಮಾಡೋದು ಬೇಡ ಅಂತ ಖಡಕ್ ವಾರ್ನ್ ಮಾಡಿದ್ದಾರೆ. ನಾನು ಮೇ 18ನೇ ತಾರೀಕಿನಂದು ದೇವಸ್ಥಾನಕ್ಕೆ ಹೊರಟಿದ್ದ ಸಂದರ್ಭದಲ್ಲಿ prajwal revanna ಕುರಿತಾಗಿ ಮಾತನಾಡಿದ್ದೆ. ಆತ ನನಗೆ, ನನ್ನ ಕುಟುಂಬಕ್ಕೆ, ನನ್ನ ಸಹೋದ್ಯೋಗಿಗಳಿಗೆ, ಸ್ನೇಹಿತರಿಗೆ ಮತ್ತು ನನ್ನ ಪಕ್ಷದ ಕಾರ್ಯಕರ್ತರಿಗೆ ತಂದೊಡ್ಡಿರುವ ಆಘಾತ ಮತ್ತು ನೋವಿನಿಂದ ಹೊರಬಂದು ಮಾತನಾಡಲು ಕೊಂಚ ಸಮಯ ಹಿಡಿಯಿತು. ನಾನು ಈಗಾಗಲೇ ಸ್ಪಷ್ಟಪಡಿಸಿರುವ ಹಾಗೆ ಕಾನೂನಿನ ಪ್ರಕಾರ ಅವನು ತಪ್ಪಿತಸ್ಥನೆಂದಾದರೆ ಅವನಿಗೆ ಅತ್ಯಂತ ಕಠಿಣ ಶಿಕ್ಷೆ ವಿಧಿಸಬೇಕು. ನನ್ನ ಈ ನಿಲುವನ್ನ ನನ್ನ ಮಗ ಮತ್ತು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಶ್ರೀ ಎಚ್.ಡಿ. ಕುಮಾರಸ್ವಾಮಿಯವರು ಹಗರಣ ಹೊರಬಿದ್ದ ಮೊದಲ ದಿನದಿಂದಲೇ ಪ್ರತಿಪಾದಿಸಿದ್ದಾರೆ.
ಈ ಕೆಲವು ವಾರಗಳಿಂದ ಜನರು ನನ್ನ ಮತ್ತು ನನ್ನ ಕುಟುಂಬದವರ ಕುರಿತಾಗಿ ಅತ್ಯಂತ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇದೆಲ್ಲವೂ ನನಗೆ ತಿಳಿದಿದೆ. ನಾನು ಅವರು ಮಾತನಾಡುವುದನ್ನು ನಿಲ್ಲಿಸುವ ಪ್ರಯತ್ನ ಮಾಡುವುದಿಲ್ಲ. ನಾನು ಅವರನ್ನ ಟೀಕೆ ಮಾಡಲೂ ಹೋಗುವುದಿಲ್ಲ. ಈ ಹಗರಣದ ಎಲ್ಲ ಸತ್ಯಾಂಶಗಳು ಹೊರಬರುವವರೆಗೂ ಅವರು ತಾಳ್ಮೆಯಿಂದ ಕಾಯಬೇಕಿತ್ತು ಎಂದು ಅವರೊಂದಿಗೆ ವಾದಕ್ಕೆ ಇಳಿಯುವುದಿಲ್ಲ. ಪ್ರಜ್ವಲ್ನ ಚಟುವಟಿಕೆಗಳ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇರಲಿಲ್ಲ ಎಂದು ನಾನು ಅವರಿಗೆ ಮನವರಿಕೆ ಮಾಡಿಕೊಡಲೂ ಸಾಧ್ಯವಿಲ್ಲ. ಅವನನ್ನ ರಕ್ಷಿಸುವ ಯಾವುದೇ ಇರಾದೆಯೂ ನನಗಿಲ್ಲ. ಅವನ ಈಗಿನ ಚಲನವಲನ ಮತ್ತು ಅವನ ವಿದೇಶಿ ಯಾತ್ರೆಯ ಬಗ್ಗೆ ನನಗೆ ಏನೂ ತಿಳಿದಿಲ್ಲ, ತಿಳಿದಿರಲಿಲ್ಲ ಎಂದು ನಾನು ಜನರಿಗೆ ಅರ್ಥ ಮಾಡಿಸಲೂ ಸಾಧ್ಯವಿಲ್ಲ. ನಾನು ನನ್ನ ಆತ್ಮಸಾಕ್ಷಿಗೆ ಮಾತ್ರ ಉತ್ತರಿಸಬಲ್ಲೆ. ನನಗೆ ದೇವರಲ್ಲಿ ನಂಬಿಕೆ ಇದೆ ಮತ್ತು ಆ ದೇವರಿಗೆ ಎಲ್ಲಾ ಸತ್ಯ ತಿಳಿದಿದೆ ಎಂದು ನಾನು ನಂಬಿದ್ದೇನೆ. ನಾನು ಈಚಿನ ದಿನಗಳಲ್ಲಿ ನಡೆದಿರುವ ರಾಜಕೀಯ ಪಿತೂರಿಗಳು, ಚಿತಾವಣೆಗಳು, ಉತ್ಪ್ರೇಕ್ಷೆಗಳು ಮತ್ತು ಮಿಥ್ಯಾರೋಪಗಳ ಬಗ್ಗೆ ಈಗ ವಿಶ್ಲೇಷಣೆ ಮಾಡಲು ಹೋಗುವುದಿಲ್ಲ. ಅವುಗಳನ್ನು ಮಾಡಿದವರು ದೇವರಿಗೆ ಉತ್ತರಿಸಬೇಕಾಗುತ್ತದೆ ಮತ್ತು ತಾವು ಎಸಗಿದ ಕೃತ್ಯಗಳಿಗೆ ಸೂಕ್ತ ಬೆಲೆ ತೆರಬೇಕಾಗುತ್ತದೆ ಎಂದು ನಂಬಿದ್ದೇನೆ. ನನ್ನ ಸತ್ಯ ಮತ್ತು ನೋವಿನ ಹೊರೆಯನ್ನು ಭಗವಂತನ ಪದತಳದಲ್ಲಿ ಇರಿಸಿದ್ದೇನೆ. ಈ ಸಂದರ್ಭದಲ್ಲಿ ನಾನು ಈಗ ಒಂದು ಕೆಲಸವನ್ನಷ್ಟೇ ಮಾಡಬಲ್ಲೆ. ಅದೇನೆಂದರೆ, ಪ್ರಜ್ವಲ್ ಎಲ್ಲಿದ್ದರೂ ಬಂದು ಪೊಲೀಸರ ಮುಂದೆ ಶರಣಾಗಿ ವಿಚಾರಣೆಯನ್ನ ಎದುರಿಸಬೇಕು ಎಂದು ಯಾವುದೇ ಮುಲಾಜು ಮರ್ಜಿ ಇಲ್ಲದೆ ಹೇಳಬಲ್ಲೆ ಮತ್ತು ಹೇಳುತ್ತಿದ್ದೇನೆ. ಇದು ನಾನು ಅವನಿಗೆ ಕೊಡುತ್ತಿರುವ ಎಚ್ಚರಿಕೆ ಎಂದು ಕೂಡ ತಿಳಿಯಬೇಕು. ಅವನು ಈ ಎಚ್ಚರಿಕೆಗೆ ಮನ್ನಣೆ ಕೊಡದಿದ್ದಲ್ಲಿ ಅವನು ನನ್ನ ಮತ್ತು ಕುಟುಂಬದವರೆಲ್ಲರ ಕೋಪವನ್ನು ಎದುರಿಸಬೇಕಾಗುತ್ತದೆ. ಅವನು ಎಸಗಿದ್ದಾನೆ ಎನ್ನಲಾದ ತಪ್ಪುಗಳನ್ನು ತೀರ್ಮಾನಿಸಲು ಕಾನೂನು ಇದೆ. ಆದರೆ ಈ ಎಚ್ಚರಿಕೆಗೆ ಅವನು ತಲೆಬಾಗದಿದ್ದಲ್ಲಿ ಅವನು ಮನೆಯವರ ಕಣ್ಣಲ್ಲಿ ಏಕಾಂಗಿಯಾಗುವುದರಲ್ಲಿ ಸಂದೇಹವಿಲ್ಲ. ನನ್ನ ಬಗ್ಗೆ ಅವನಿಗೆ ಏನಾದರೂ ಗೌರವವಿದ್ದಲ್ಲಿ ಅವನು ಕೂಡಲೇ ಹಿಂದಿರುಗಿ ಬರಬೇಕು. ನಾನಾಗಲಿ ನನ್ನ ಕುಟುಂಬದವರಾಗಲಿ ಈ ವಿಚಾರಣೆಯಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ ಎಂದು ಭರವಸೆ ಕೊಡುತ್ತೇನೆ. ಇದರಲ್ಲಿ ಯಾವುದೇ ಭಾವನೆಗೆ ಸಿಲುಕದೆ ಅವನು ಎಸಗಿದ್ದಾನೆ ಎನ್ನಲಾದ ಕೃತ್ಯಗಳು ಮತ್ತು ತಪ್ಪುಗಳಿಂದ ನೊಂದಿರುವ, ಅನ್ಯಾಯಕ್ಕೆ ಒಳಗಾಗಿರುವ ಎಲ್ಲರಿಗೂ ನ್ಯಾಯ ಸಿಗುವುದಷ್ಟೇ ನನಗೆ ಮುಖ್ಯ. ಜನರ ವಿಶ್ವಾಸವನ್ನ ಮರಳಿ ಪಡೆಯುವುದಷ್ಟೇ ನನ್ನ ಗುರಿ. ಜನರು 6 ದಶಕಗಳ ಕಾಲದ ನನ್ನ ರಾಜಕೀಯ ಜೀವನದುದ್ದಕ್ಕೂ ನನ್ನ ಜೊತೆಗೆ ನಿಂತಿದ್ದಾರೆ. ಅವರಿಗೆ ನಾನು ಸದಾ ಋಣಿ ಮತ್ತು ನಾನು ಬದುಕಿರುವವರೆಗೂ ಅವರ ಹಿತದ ವಿರುದ್ಧ ನಡೆದುಕೊಳ್ಳುವುದಿಲ್ಲ. HD Deve Gowda.
ಕೈ ಜೋಡಿಸಿ ನಾನು ಮನವಿ ಮಾಡ್ತೇನೆ ಮಾಧ್ಯಮ
Prajwal ವಿಚಾರವಾಗಿ ಮೊನ್ನೆ ಕುಮಾರಸ್ವಾಮಿ ಕೂಡ ಗರಂ ಆಗಿದ್ರು. ತಾತನ ಮಾತು ಕೇಳು, ಚಿಕ್ಕಪ್ಪನ ಮಾತು ಕೇಳು, ಕೂಡಲೇ ಬಂದುಬಿಡು ಅಂದಿದ್ರು.
ಕೈ ಜೋಡಿಸಿ ನಾನು ಮನವಿ ಮಾಡ್ತೇನೆ ಮಾಧ್ಯಮ ಸ್ನೇಹಿತರ ಮುಖಾಂತರ. ಇವತ್ತು ದೇಶಕ್ಕೆ ವಾಪಸ್ ಬಂದು ಯಾವ ಒಂದು ತನಿಖೆ ಇದೆ ಆ ತನಿಖೆಗೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ಎಲ್ಲಿದ್ದರೂ ಮುಂದಿನ 24 ಗಂಟೆಲೋ 48 ಗಂಟೆಲೋ ವಾಪಸ್ ಬರೋದ್ರ ಮುಖಾಂತರ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಸನ್ಮಾನ್ಯ ದೇವೇಗೌಡರು ಗೌರವ ತಗೊಂಬಾಪ್ಪ ಅಂತೇಳಿ ನಾನು ಇವತ್ತು ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ.
ಮಾನ್ಯ ಕುಮಾರಣ್ಣ ಅವರು hassan ಸಂಸದರಿಗೆ ನೇರವಾಗಿ ದಯಮಾಡಿ ಬಂದು SIT ತನಿಖೆಯನ್ನು ಎದುರಿಸಿ ಧೈರ್ಯವಾಗಿ ಅಂತಕ್ಕಂಥದ್ದನ್ನು ಇಡೀ ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಾವು ಎಲ್ಲ ಕಾಯ್ತಾ ಇದೀವಿ. ಯಾರೇ ಆದರೂ ಆರೋಪ ಬಂದಂಥ ಸಂದರ್ಭದಲ್ಲಿ ಬಂದು ಆ ತನಿಖೆಯನ್ನು ಎದುರಿಸ್ತಕ್ಕಂಥದ್ದು ಸೂಕ್ತ.
ಈ ಮಧ್ಯೆ ದೇವೇಗೌಡರ ಪತ್ರದ ಬಗ್ಗೆ ಸಿಎಂ ಮೈಸೂರಿನಲ್ಲಿ ರಿಯಾಕ್ಟ್ ಮಾಡಿದ್ದಾರೆ.
ನನ್ನ ಪ್ರಕಾರ ಕಳಿಸಿರೋರೇ ಅವರಲ್ವಾ? ಪತ್ರ ಬರೆಯೋದು ಸುಮ್ಮನೆ ಪಬ್ಲಿಕ್ ಕನ್ಸಂಪ್ಷನ್ಗೆ ಅವರೇ ಕಳಿಸಿರೋದು.
ಈ ಮಧ್ಯೆ ಸಂತ್ರಸ್ತ ಮಹಿಳೆಯ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೋಟಿಸ್ ಕೊಟ್ಟರೂ ವಿಚಾರಣೆಗೆ ಬಂದಿಲ್ಲ ಭವಾನಿ ರೇವಣ್ಣ. ಈ ಬಗ್ಗೆ ಸರ್ಕಾರದ ವಿರುದ್ಧ ಜೆಡಿಎಸ್ ಎಂಎಲ್ಸಿ ಭೋಜೇಗೌಡ ಕಿಡಿಕಾರಿದ್ದಾರೆ. ಭವಾನಿ ರೇವಣ್ಣ ಆಕಾಶದಲ್ಲಿದ್ದಾರಾ ಅಥವಾ ಪಾತಾಳದಲ್ಲಿದ್ದಾರಾ? ದುರ್ಯೋಧನನ ತರ ವೈಶಂಪಾಯನ ಸರೋವರದಲ್ಲಿ ಮುಳುಗಿ ಕೂತಿದ್ದಾರಾ? ಭವಾನಿ ರೇವಣ್ಣರನ್ನ ಹುಡುಕಲು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಕಾನೂನು ಗೊತ್ತಿಲ್ಲವೇ ಎಂದು ಸವಾಲು ಹಾಕಿದ್ದಾರೆ.
ನೋಟಿಸ್ ಕೊಟ್ಟಿರೋದು ಕಾನೂನು ಅಲ್ವಾ? ಆ ನೋಟಿಸ್ ಕಾನೂನಲ್ಲಿ ಕೊಟ್ಟ ಮೇಲೆ ಕಾನೂನು ರೀತಿಯೇ ಕ್ರಮ ಮಾಡಿ. ನಿಮ್ಗೆ ಯಾರು ಅಡೆತಡೆ ಮಾಡಿದ್ದಾರೆ? ನಿಮ್ಮನ್ನು ಯಾರು ತಡೆದಿದ್ದಾರೆ? ಯಾಕೆ ಅವರು ಈಗ ಎಲ್ಲಿದ್ದಾರೆ ಅಂತ ಹುಡ್ಕೋದು ನಿಮಗೆ ಕಷ್ಟನಾ? ಕರ್ಕೊಂಬರೋದು ಕಷ್ಟನಾ? ಏನೇನೋ ಭೇದಿಸಿದ್ದೀರಿ ಅಂತ ಭಾರಿ ಅವಾರ್ಡು, ರಾಷ್ಟ್ರಪತಿ ಅವಾರ್ಡು, ಇಂಟರ್ನ್ಯಾಷನಲ್ ಅವಾರ್ಡೆಲ್ಲ ನಮ್ಮ ಅಧಿಕಾರಿಗಳು ಕೊಟ್ಟಿದ್ದಾರಲ್ಲ, ಇಲ್ಲಿರ್ತಕ್ಕಂಥ ಒಂದು ನೋಟಿಸ್ ಕೊಟ್ಟವರಿಗೆ ಅಥವಾ ಸಮನ್ಸನ್ನು ರೆಫ್ಯೂಸ್ ಮಾಡಿದವರಿಗೆ ಈ ನೆಲದ ಕಾನೂನು ಏನು ಹೇಳ್ತದೆ? ಆ ರೀತಿ ಕ್ರಮ ಮಾಡಿ. ಏನು ಪಾತಾಳದಲ್ಲಿದ್ದಾರಾ, ಆಕಾಶದಲ್ಲಿದ್ದಾರಾ, ಅಥವಾ ವೈಶಂಪಾಯನ ಸರೋವರ ದುರ್ಯೋಧನ ಹೋಗಿ ಮುಳುಗಿದ್ರಲ್ಲ ಆ ಥರ ಏನಾರು ಮುಳುಗಿ ಅಲ್ಲೇ ಕೂತಿದ್ದಾರಾ? ಹುಡುಕೆ ಬನ್ನಿ.
ಚಿಕ್ಕಪ್ಪ, ತಾತ, ಅಪ್ಪ ಹೀಗೆ ಎಲ್ಲರೂ ಈಗ ವಾರ್ನ್ ಮಾಡಿ ಆಗಿದೆ. ಇನ್ನಾದ್ರೂ ಪ್ರಜ್ವಲ್ ಬರ್ತಾರಾ ಅನ್ನೋ ಕುತೂಹಲ ಮೂಡಿದೆ. Bureau report, News18.
ಇಲ್ಲಿ ದೇವೇಗೌಡರ ಮಾತಿನಲ್ಲಿರುವಂತಹ ಸಂವೇದನೆ, ದೇವೇಗೌಡರು ಒಬ್ಬ ಹಿರಿಯ ರಾಜಕಾರಣಿಯಾಗಿಯೂ ಕೂಡ ಮತ್ತು ಇಲ್ಲಿ ತನ್ನ ಮೊಮ್ಮಗನ ವಿಚಾರದಲ್ಲಿ ಬಂದಿರುವಂತಹ ಆಪಾದನೆಗಳ ಹಿನ್ನೆಲೆಯಲ್ಲೂ ಕೂಡ ಬರೆದಿರುವಂತಹ ಪತ್ರ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಬರಬೇಕು ಅನ್ನುವಂತಹ ತಾಕೀತನ ಮಾಡಿದ್ದಾರೆ, ಆಗ್ರಹವನ್ನು ಮಾಡಿದ್ದಾರೆ. ಆದರೆ ಆತ ಬರ್ತಾನ ಅನ್ನುವಂಥ ಪ್ರಶ್ನೆ ಇದ್ದೇ ಇದೆ. ಇನ್ನೂ ಒಂದು ಪತ್ರ ಇದೆ, ಅದು ಮುಖ್ಯಮಂತ್ರಿಯವರು ಬರೆದಿರುವ ಪತ್ರ. ಅದರ ಬಗ್ಗೆ ವರದಿಯನ್ನು ನಿಮಗೆ ಮತ್ತೆ ತೋರಿಸ್ತೀನಿ ನಾನು. ಅದರಲ್ಲಿರುವಂತಹ ಕಂಟೆಂಟ್ ಬಗ್ಗೆ ಕೂಡ ನಿಮ್ಗೆ ಹೇಳ್ತೀನಿ. ಇದರ ಬಗ್ಗೆ ನಾವು ಚರ್ಚೆ ನಡೆಸೋಣ. ಯಾವ ಕಾರಣಕ್ಕಾಗಿ ಹಾಗಾದ್ರೆ ಎಮೋಷನಲ್ ಆಗಿ ಕರಿಬೇಕಾದ ಅನಿವಾರ್ಯತೆ ಇದೆಯಾ? ಇಷ್ಟಕ್ಕೂ ದೇವೇಗೌಡರು ಪತ್ರ ಬರೀಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿರುವಂಥದ್ದು ಯಾವ ಕಾರಣಕ್ಕಾಗಿ? ಪ್ರಜ್ವಲ್ಗೆ ಆತ ಸಂಸದನಾಗಿ ಕೆಲಸ ಮಾಡ್ತಾರಂತೂ 5 ವರ್ಷಗಳ ಕಾಲ, ಅದರ ಮಧ್ಯದಲ್ಲಿ ಒಮ್ಮೆ ಅನರ್ಹನಾದರೂ ಕೂಡ 5 ವರ್ಷಗಳ ಕಾಲ ಸಂಸದನಾಗಿರುವಂತಹ ವ್ಯಕ್ತಿ, ಲೋಕಸಭೆಯಲ್ಲಿ ಹೋಗಿ ಮಾತನಾಡಿರುವಂತಹ ವ್ಯಕ್ತಿ, ಈ ವ್ಯಕ್ತಿಗೆ ಗೊತ್ತಿಲ್ವಾ ಕಾನೂನು ಅಂದರೆ ಏನು ಅನ್ನೋದ್ರ ಬಗ್ಗೆ? ಅಷ್ಟು ಗೌರವ ಇಲ್ಲದೆ ಹೋದರೆ ಹೆಂಗೆ ಈತ ಸಂಸದನಾಗಿರೋದಕ್ಕೆ ಸಾಧ್ಯ? ಎರಡನೇ ಬಾರಿಗೆ ಈಗ ಮತ್ತೆ ಜನರ ಮುಂದೆ ಮತ ಕೇಳಿದಾನಲ್ಲ, ಮತ ಕೇಳಿದ ನಂತರ ಮತ ಹಾಕಿದ ಮಾರನೇ ದಿವಸವೇ ವಿದೇಶಕ್ಕೆ ಹೋದಾತ ವಾಪಸ್ಸೇ ಬರದೆ ಕುಳಿತುಕೊಳ್ತಾನೆ ಅಂತ ಹೇಳಿದ್ರೆ ಏನು ಅರ್ಥ ಇದರ ಈ ಪ್ರಶ್ನೆಗಳು ಕೂಡ ಇಲ್ಲಿ ಸಹಜವಾಗಿ ನಿರುವಂಥದ್ದು. ಚರ್ಚೆ ನಡೆಸೋಣ. ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಕಾಂಗ್ರೆಸ್ನ ರಾಜ್ಯ ವಕ್ತಾರರಾಗಿರುವ ನಟರಾಜ್ ಗೌಡರ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ನಾಗರಾಜ್ ಅವರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆಯೇ ಹಿರಿಯ ಪತ್ರಕರ್ತರಾಗಿರುವ BS Arun ಅವರ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಜೆಡಿಎಸ್ನ ಶ್ರವಣಬೆಳಗೊಳದ ಶಾಸಕರಾಗಿರುವಂತಹ CN Balakrishna ಅವರ ಜೊತೆಗೆ ಮುಂದಿನ ಹಂತದಲ್ಲಿ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾರೆ. ನಾನು ಚರ್ಚೆನ ಆರಂಭಿಸ್ತೀನಿ ನಟರಾಜ್ ಗೌಡರ ಮೂಲಕವಾಗಿ. ನಟರಾಜ್ ಗೌಡ್ರೆ, ದೇವೇಗೌಡರ ಪತ್ರವನ್ನು ಗಮನಿಸಿದಾಗ ಈಗಲೂ ಕೂಡ ಮುಖ್ಯಮಂತ್ರಿಗಳು ಹೇಳ್ತಿದ್ದಾರೆ ಕಳಿಸಿದ್ದೇ ದೇವೇಗೌಡರಲ್ವಾ ಅಂತೇಳಿ.
ನೋಡಿ
ಹಂಗಾದ್ರೆ ಪತ್ರ ಬರೆದಿರುವಂಥದ್ದು ಏನು? ಪತ್ರ ಬರೆದಿರುವಂಥದ್ದಕ್ಕೆ ಅರ್ಥ ಏನು ಹಂಗಾದ್ರೆ?
25 ದಿನಗಳ ನಂತರ ಆತ ಪರಾರಿಯಾಗಿ 25 ದಿನಗಳ ನಂತರ ಒಂದು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರ ಯಾಕೆಂದರೆ ಈ ಜನತೆಯ ಕನ್ಸಂಪ್ಷನ್, ಪಬ್ಲಿಕ್ ಕನ್ಸಂಪ್ಷನ್ಗೆ ಆ ಪತ್ರ. ಆ ಪತ್ರವನ್ನು ನೋಡಿ ಆತ ಬರೋದಾಗಿದ್ದರೆ ಅದು ಒಂದು ವಿಸ್ಮಯ ಆಗ್ಬಿಡುತ್ತೆ ನಮಗೆ, ಅದೊಂದು ಆಶ್ಚರ್ಯಕರ ವಿಷಯ ಆಗ್ಬಿಡ್ತದೆ. ಪತ್ರ ನೋಡಿ ಬಂದ್ಬಿಟ್ಟ, ತಾತನ ಕರೆಗೆ ಹೋಗೊಟ್ಟು ಮೊಮ್ಮಗ ಬಂದ್ಬಿಟ್ಟ ಅಂತ. ಇದು ಆ ರೀತಿ ಆಗೋದಿಲ್ಲ. ಆತ ಪರಾರಿ ಆಗಿರತಕ್ಕಂತಹ ಆರೋಪಿ. ಈ ಇಡೀ ದೇಶದಲ್ಲಿ ಏನು ಚರ್ಚೆ ನಡೀತಾ ಇದೆ ಅಂದರೆ, ಒಬ್ಬ ಸಂಸದ, ಕರ್ನಾಟಕದ ಒಬ್ಬ ಸಂಸದ ಈ ಥರ ದೊಡ್ಡ ಅತ್ಯಾಚಾರ ಹಗರಣದಲ್ಲಿ ಭಾಗಿಯಾಗಿದ್ದಾನೆ, ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ, ತಲೆ ಮರೆಸ್ಕೊಂಡು ಹೋಗ್ಬಿಟ್ಟಿದ್ದಾನೆ ದೇಶ ಬಿಟ್ಟು, ಆತ NDA ಮೈತ್ರಿಕೂಟದ ಅಭ್ಯರ್ಥಿ, ಈ ರೀತಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಆಗ್ತಾ ಇದೆ. ಎಲ್ಲ ಪತ್ರಿಕೆಗಳಲ್ಲೂ ಆ ಥರನೇ ಬರ್ತಾ ಇದೆ. ಆತ ಯಾರು ಹಿನ್ನೆಲೆ ಅಂದಾಗ ಮಾಜಿ ಪ್ರಧಾನಿ ಮಾನ್ಯ ದೇವೇಗೌಡರ ಮೊಮ್ಮಗ ಅಂತ ಕೂಡ ಪತ್ರಿಕೆಗಳು ಬರ್ತಾ ಇದೆ. ಸೊ ಇದು ಅತ್ಯಂತ ದೊಡ್ಡ ಮುಜುಗರವನ್ನು ಆ ಕುಟುಂಬಕ್ಕೆ ಕೊಟ್ಟಿದೆ. ಸೊ ಅದು ಇನ್ನೂ ಚರ್ಚೆ ಆಗ್ತಾನೇ ಇದೆಯಲ್ಲ, ನಿರಂತರವಾಗಿ ನಡೀತಾ ಇದೆ, ಅದು ನಿಂತಿಲ್ಲ ಅದು ಇಲ್ಲಿವರೆಗೂ. ಸೊ ಆತ ಬರೋವರೆಗೂ, ಆತ ಅರೆಸ್ಟ್ ಆಗಿ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳೋವರೆಗೂ ಅದು ಅವಾಗಲೂ ನಡೀತದೆ, ಚರ್ಚೆ ನಡೀತದೆ, ಸಾರ್ವಜನಿಕವಾಗಿ ನಡೀತದೆ. ಅದನ್ನು ಒಂದು ಆಗ್ತಾ ಇರ್ತಕ್ಕಂಥ ದೊಡ್ಡ ಮುಜುಗರವನ್ನು ತಡ್ಕೊಳ್ಳಾರ್ದಲೇ ಈಗ ಒಂದು ಕೊನೆಯ 25 ದಿನ ನಂತರ ಅವರು ಕೂಡ ಈ ರೀತಿಯಾಗಿ ಬಹಿರಂಗವಾಗಿ ಮೊನ್ನೆ ಕುಮಾರಸ್ವಾಮಿ ಅವರು ನಿನ್ನೆ ಹೇಳ್ದಂಗೆ ಇವತ್ತು ಅವರು ಒಂದು ಪತ್ರವನ್ನು ಬಿಟ್ಟಿದ್ದಾರೆ. ಇದು ಜನಗಳಿಗಿಲ್ಲ, ನಾವು ಕೂಡ ಯಾರು ಸಂತ್ರಸ್ತರಿದ್ದಾರೆ ಅವ್ರ ಪರವಾಗಿದ್ದೇವೆ, ಈತ ಆರೋಪಿಯಾಗಿ ಬಂದು ಸರೆಂಡರ್ ಆಗಲಿ ಅಂತ ನಾವು ಕೂಡ ಹೇಳಿದ್ದೇವೆ ಅನ್ನೋದು ಒಂದು ಜನಗಳಿಗೆ ಮಾಹಿತಿ ಹೋಗಬೇಕು. ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಧಕ್ಕೆ ಇದೆಯಲ್ಲ, ಖಾಸಗಿಯಾಗಿ ಅವರ ಕುಟುಂಬಕ್ಕೆ ಆಗ್ತಾ ಇರೋ ಧಕ್ಕೆನ ಆದಷ್ಟು ಮಟ್ಟಿಗೆ ತಡಿಬೇಕು ಅನ್ನೋ ಒಂದು ಧಾವಂತ ಅದ್ರಲ್ಲಿ ಕಾಣ್ತಾ ಇದೆ. ಆಮೇಲೆ ಆತ ಪರಾರಿ ಆಗಿರ್ಬೇಕು, ಆತ ಅಭ್ಯರ್ಥಿ ಆಗಬೇಕಂದ್ರೆ ಮೊನ್ನೆ ಕುಮಾರಸ್ವಾಮಿಯವರೇ ಒಂದು ಪತ್ರಿಕಾ ಒಂದು ಮಾಧ್ಯಮದ ಜೊತೆಗೆ ಸಂವಾದದಲ್ಲಿ ಹೇಳಿದರು, ನಾವು ಅವನ ಹಿನ್ನೆಲೆ ಸರಿ ಇಲ್ಲ ಅಂತೇಳಿ ಅವನಿಗೆ ಟಿಕೆಟ್ ಬೇಡ ಅಂತ ಹೇಳಿದ್ವಿ, ಮಾನ್ಯ ದೇವೇಗೌಡರು ಅವ್ರಿಗೆ ಕೊಡಿ ಅಂತ ಹಠ ಮಾಡಿದರು, ಹಂಗಾಗಿ ಆತನಿಗೆ ಸಿಕ್ತು ಅಂತ ಹೇಳಿ ಕುಮಾರಸ್ವಾಮಿಯವರ ಹೇಳಿಕೆ ಇದೆ. ಸೊ ಆ ನಿಟ್ಟಿನಲ್ಲಿ ಇದೆಲ್ಲ ಮುಂಚೆ ಎಲ್ಲ ಗೊತ್ತಿತ್ತು, ಈತ ಯಾವುದೋ ತಪ್ಪಿನಲ್ಲಿ ಕೃತ್ಯಗಳಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತ ಆ ಎಂಟೈರ್ ಕುಟುಂಬಕ್ಕೆ ಗೊತ್ತಿತ್ತು. ಗೊತ್ತಿದ್ರು ಕೂಡ ಆತ ಅಭ್ಯರ್ಥಿ ಮಾಡಿದರು. ಆತ ಹೋಗ್ಬೇಕಾದ್ರೆ, ದೇಶ ಬಿಟ್ಟು ಹೋಗ್ಬೇಕಾದ್ರೆ ಒಂಚೂರಾದ್ರು ಮಾಹಿತಿ ಕುಟುಂಬದವ್ರಿಗೆ ಹೇಳ್ದಲೇ ಅಂತೂ ಹೋಗಕ್ಕೆ ಸಾಧ್ಯ ಇಲ್ಲ, ಹೇಳಿರ್ತಾನೆ, ಪರಾರಿ ಆಗಿದ್ದಾನೆ. ಸೊ ಈಗ ಬರಬೇಕಾಗಿರೋದು ಹೊಣೆಗಾರಿಕೆ ತರ್ತಾರೆ, ಹಿಡ್ತರ್ತಾರೆ. ಯಾಕಂದರೆ ಕೇಂದ್ರ ಸರ್ಕಾರಕ್ಕೆ ಈಗ ಒಂದು ರಾಜತಾಂತ್ರಿಕ ಪಾಸ್ಪೋರ್ಟನ್ನು ರದ್ದು ಮಾಡಿದ್ರೆ ಕರ್ಕೊಂಡು ಬರಲೇಬೇಕಾಗುತ್ತೆ, ಇವತ್ತಲ್ಲ ನಾಳೆ, ಅದು ಯಾವುದೇ ಸಮಯ ಎಷ್ಟೇ ಸಮಯ ತೊಗೊಂಡ್ರು ಕೂಡ ಆತ ಪರಾರಿ ಆಗಿರೋ ಆರೋಪಿ ಅಂತೇಳಿ ಹಿಡ್ಕೊಂಡು ಬರಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅತ್ಯಂತ ದೊಡ್ಡ ಮುಜುಗರನ್ನು ತಡೀಲಿಕ್ಕಾಗಿ ಅವರು ಒಂದು ಕರೆ ಕೊಟ್ಟಿದ್ದಾರೆ. ಅದು ಹೋಗಟ್ಟು ಬಂದರೆ ಅದು ಆಶ್ಚರ್ಯ ಆಗುತ್ತೆ.
ಓಕೆ, ಖಂಡಿತ ಖಂಡಿತ ನಟರಾಜ್ ಗೌಡ್ರೆ, ಮಾತಾಡ್ತೀನಿ. ನಾಗರಾಜ್ ಅವರೇ, ತಮ್ಮ ಪ್ರಕಾರ ಇಲ್ಲಿ ಈ ವ್ಯಕ್ತಿಯನ್ನು ಕರ್ಕೊಂಡು ಬರೋದಕ್ಕೆ ಈಗ SITಗಿರುವಂತಹ ಆಪ್ಷನ್ಸ್ ಏನಿರುವಂಥದ್ದು ಅಂತ ಹೇಳಿ?
SIT ಒಂದು ತನಿಖಾ ಸಂಸ್ಥೆ. ಈಗ ಈ ಹುಟ್ಟಾಕಿರೋದು ಈ ಕೇಸ್ಗೋಸ್ಕರನೇ.
ಹೌದು.
ಅದರಲ್ಲಿ ಎಲ್ಲ ರ್ಯಾಂಕಿನ ಅಧಿಕಾರಿಗಳಿದ್ದಾರೆ. ಒಂದು ADGP ರ್ಯಾಂಕ್ನ ಅಧಿಕಾರಿ ಕೂಡ ಅದನ್ನು ಹೆಡ್ ಮಾಡ್ತಾ ಇದ್ದಾರೆ, ಅಂದರೆ ಮುಖ್ಯಸ್ಥರಾಗಿದ್ದಾರೆ. ಇಲ್ಲಿ ಒಬ್ಬ ಆರೋಪಿ ಭಾಳ ಸೀರಿಯಸ್ ಅಫೆನ್ಸಲ್ಲಿ ಬೇಕಾಗಿರುವಂಥ, ಸೀರಿಯಸ್ ಅಫೆನ್ಸಲ್ಲಿ ಬೇಕಾಗಿದ್ದಂಥ ವಿಷಯ ಕೂಡ ಅವನು ಬಿಡೋಕ್ಕಿಂತ ಮುಂಚೆನೇ ಭಾಳ ಜನಕ್ಕೆ ಗೊತ್ತಿತ್ತು, ಇದರಲ್ಲೂ ಸರ್ಕಾರಕ್ಕೆ ಗೊತ್ತಿತ್ತು,
ಹೌದು. ಹ್ಮ್
ಪೊಲೀಸ್ ಇಲಾಖೆ ಗೊತ್ತಿರಲೇಬೇಕು. ಎಸ್ಪೆಷಲಿ ನಾನು ಇಂಟೆಲಿಜೆನ್ಸಲ್ಲೂ ಕೆಲಸ ಮಾಡಿದ್ದೀನಿ, ಸಿಟಿ ಸೆಟಪ್ಪಲ್ಲೂ ಮಾಡಿದ್ದೀನಿ, ಎಲ್ಲ ವಿಂಗ್ಸಲ್ಲೂ ಕೆಲಸ ಮಾಡಿದ್ದೀನಿ. ಅವರು ಎಚ್ಚರಿಕೆ ವಹಿಸಬೇಕಾಗಿತ್ತು. ಯಾಕಂದರೆ ಬೈ ಏರ್ ಹೋದರೆ ಅಲ್ಲಿ ಇಳಿದರೆ ತಕ್ಷಣವೇ ಡಿಪೋರ್ಟ್ ಮಾಡ್ತಾರೆ ಅವ್ರನ್ನ, ಆ ಥರ ಮಾಡ್ಬೋದಿತ್ತು. ಆಗ ಎಚ್ಚರಿಕೆ ವಹಿಸಿಲ್ಲ, ಎಚ್ಚರಿಕೆ ತಪ್ಪಿದ್ದಾರೆ. ನಂತರದಲ್ಲಿ ಈಗ ಎಲ್ಲ ಒಂದು ನಾವು ನೀವು ಮಾತಾಡೋದು ಮತ್ತು ಅವರು ಪತ್ರ ಬರೆಯೋದು ಇದೆಲ್ಲ ಒಂದು ರೀತಿಯ ಏನೋ ಅದರ್ ದ್ಯಾನ್ ಇನ್ವೆಸ್ಟಿಗೇಷನ್ ಈ ಪ್ರೋಸೆಸ್.
ಹ್ಮ್
ಇದನ್ನು ಬಿಟ್ಬಿಡಿ, ಕಾನೂನು ಅಡಿಯಲ್ಲಿ ಇದಕ್ಕೆ ಯಾವುದೂ ಒಂದು ಮನ್ನಣೆ ಇಲ್ಲ. ಆದರೆ ತನಿಖಾಧಿಕಾರಿಗಳು ಮಾಡಬೇಕಾದ್ದು ಈಗೇನು ರೆಡ್ ಕಾರ್ನರ್ ನೋಟಿಸ್ ಹೊರಡಿಸಿದ್ದಾರೆ, ಅದಕ್ಕೆ ಯಾವುದೇ ಮೆಂಬರ್ ಕಂಟ್ರಿ ಯುನೈಟೆಡ್ ನೇಷನ್ಸ್ ಇರುವಂಥವರು ನಮ್ಮ ಜೊತೆ ಒಡಂಬಡಿಕೆ ಇದ್ದರೆ ಅವ್ರ ದೇಶದಕ್ಕೆ ಅವರು ಒಬ್ಲೈಸ್ ಮಾಡ್ತಾರೆ. ಈಗ ಪಾಕಿಸ್ತಾನದವ್ರು ಕೇಳಿದ್ರೆ ಹೋಗಿ ಸೇರಿಕೊಂಡಿದ್ರೆ ಅವ್ರು ನಮ್ಗೆ ಒಬ್ಲೈಸ್ ಮಾಡಲ್ಲ. ದಾವೂದ್ ಇಬ್ರಾಹಿಂ ಎಷ್ಟು ದಿವಸದಿಂದ ಇದ್ದಾನಲ್ಲಿ, ಅದೇ ಥರ ಎಷ್ಟು ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಸ್ ಅಲ್ಲಿದ್ದಾರೆ, ಅವರು ಒಬ್ಲೈಸ್ ಮಾಡಲ್ಲ. ಯುನೈಟೆಡ್ ನೇಷನ್ ಅಸೆಂಬ್ಲಿಲಿ ಕ್ವಶನ್ ರೈಸ್ ಮಾಡಿದ್ರು ಕೂಡ ಅವರು ನಮ್ಮಲ್ಲಿ ಆ ಥರ ಇಲ್ಲ, ಡಿನೈ ಮಾಡ್ತಾರೆ. ಆದರೆ ನೇರವಾಗಿ ಹೇಳೋದಾದರೆ ಇಲ್ಲಿ ಆ ಥರ ಕಂಟ್ರೀಸ್ಗೆ ಹೋಗಿರಲಿಕ್ಕೆ ಇಲ್ಲ. ಯಾಕೆಂದರೆ ಇಲ್ಲಿ they have used valid passport of the member of parliament. ಆ ಕಾರಣದಿಂದ ನ್ಯಾಚುರಲ್ಲಾಗಿ ಯಾರ ಮೇಲೆ ಒಂದು ಗುರುತರ ಆರೋಪ ಬಂದಾಗ ಅವನು ನಿಜವಾಗಿ ಅವನು ಆರೋಪಿಯಾಗಿದ್ದರೆ ಕಾಂಡಕ್ಟ್ ಆಫ್ the accused ಅಂತ ಬರ್ತದೆ.
ಹ್ಮ್
ಆ conduct speaks by itself.
ಹ್ಮ್
ಅವನೇನು ಪ್ರೂವ್ ಮಾಡಬೇಕಾದಿಲ್ಲ ಬಿಯಾಂಡ್ ರೀಸನಬಲ್ ಡೌಟ್. ಇಲ್ಲಿ ಸೀರಿಯಸ್ ಅಫೆನ್ಸ್ ಏನಿದೆ ಅಂದರೆ ಸೀರೀಸ್ ಆಫ್ ರೇಪ್ಸ್, ಅದು ಅವರ ಒಂದು ಕಚೇರಿಯಲ್ಲಿ ಮತ್ತು ಏನೋ ಬೇರೆ ಬೇರೆ ಜಾಗಗಳಲ್ಲಿ ಮಾಡಿದ್ದಾರೆ ಅಂತ.
ಹ್ಮ್
ಅದು subject matter of investigation and also proving before the court of law. ಆದರೆ ಪ್ರೈಮಾ ಫೇಶಿಯ ಏನಿದೆ, it is a serious matter from the public point of view also.
ಹೌದು.
So public interest ಇದೆ ಇಲ್ಲಿ.
ಹೌದು.
ಜೊತೆಗೆ any sexual offence after Nirbhaya case ಆದಮೇಲೆ it has to be taken very seriously. Law ಕೂಡ ಅಮೆಂಡ್ ಆಗಿದೆ.
ಹೌದು.
ಅದಕ್ಕೆ ಸಬ್ ಸೆಕ್ಷನ್ಸ್ ನೀವು ನೋಡ್ತಾ ಹೋದರೆ ಒಂದೊಂದು ಆ್ಯಂಗಲಲ್ಲಿ ಕೂಡ ಏನೆಲ್ಲ ಪರ್ಮಿಟೇಷನ್ ಕಾಂಬಿನೇಷನು ಒಂದು ಮಹಿಳೆ ಮೇಲೆ ಅಥವಾ ಒಂದು ಮಕ್ಕಳ ಮೇಲೆ, ಮಹಿಳಾ ಮಕ್ಕಳ ಮೇಲೆ ಆಗ್ಬೋದು, ಅದನ್ನೆಲ್ಲ ಯೋಚನೆ ಮಾಡಿ ಅದಕ್ಕೆಲ್ಲ ಒಂದೊಂದು ಪನಿಷ್ಮೆಂಟ್ ಕೊಡೋ ಹಾಗೆ ಮಾಡಿದ್ದಾರೆ. Even good touch, bad touch, whatever.
ಆ ದಿಸೆಯಲ್ಲಿ ತನಿಖಾಧಿಕಾರಿಗಳು ಭಾಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗತ್ತೆ. ಮಾಡೋದಂದರೆ ಕಾನೂನು ಪ್ರಕಾರ ಮಾಡಬೇಕಾಗತ್ತೆ.
ನಿಜ
ಈ ಥರ ಗಾಳಿಪಟ ಬಿಡೋದು ಅದೆಲ್ಲ ಬೇಕಾಗಿಲ್ಲ. ಅವರು ಎಮೋಷ್ನಲ್ಲಾಗಿ ನಿಜ ಆ ವಯಸ್ಸಿನಲ್ಲಿ ಎಂಥವ್ರಿಗೂ ಕೂಡ ಒಂದು ಆ ಒಂದು ಪ್ರೊಫೈಲ್ನವ್ರಿಗೆ ಒಂದು ಹರ್ಟ್ ಆಗುತ್ತೆ. ಈ ಮಾಡಿರೋದು ಕೆಲಸ ಅಷ್ಟು ಸಾಮಾನ್ಯ ಅಲ್ಲ ಅಂತ ಅವ್ರಿಗೂ ಮನವರಿಕೆ ಆಗಿದೆ. ಅದಕ್ಕೆ ಶುರುವಿಂದ ಕುಮಾರಸ್ವಾಮಿಯವರು ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿಯವರು ಹೇಳಿದ ತಕ್ಷಣಕ್ಕೆ ಅವನು ಒಬ್ಲೈಸ್ ಮಾಡಿದರೆ ಬಹುಶಃ ಇಷ್ಟೊಂದು ಒಂದು ವಿಪರೀತ ಮಟ್ಟಕ್ಕೆ ಹೋಗ್ತಿದ್ದಿಲ್ಲ ಇದು. ಅಟ್ಲೀಸ್ಟ್ ಬೈ ಇಷ್ಟೊತ್ತಿಗೆ ಜನ ಕೂಡ ಮರ್ತೋಗ್ಬಿಡ್ತಾಯಿದ್ರೇನೋ. Arrested and sent to jail ಅಂದರೆ ಮುಗೀತು. ಈಗ ನೋಡಿ, ಇವರು ಕೇಜ್ರಿವಾಲ್ ಅವ್ರಿಗೆ ಅರೆಸ್ಟ್ ಮಾಡೋ ಮುಂಚೆ ಎಷ್ಟೊಂದು ನ್ಯೂಸ್ ಇತ್ತು. ಅರೆಸ್ಟ್ ಮಾಡಿ ಇವಾಗ ಹೊರಗಡೆ ಬಂದರು ಹೊರಗಡೆ ಹೋಗ್ತಾರೆ, ಅದು ಬೇರೆ. ಆದರೆ ನ್ಯೂಸು ಸ್ತಬ್ಧ ಆಯಿತಾ?
ನಿಜ
Is no more a news, important news ಹಂಗಾಯಿತು.
ನಿಜ
ಅಷ್ಟೊತ್ತಿಗೆ ಇದು ಕೂಡ ಹಾಗೆ ಆಗ್ತಿತ್ತೇನೋ.
ನಿಜ. ನಾಗರಾಜ್ ಅವರು ಮಾತಾಡ್ತೀರಿ, ಮಾತು ಮಾತು ಎಸ್
ಆದ್ದರಿಂದ ಇನ್ನೊಂದು ಮಾತು ಹೇಳ್ತೀನಿ ನಾನು ಇಲ್ಲಿ. ಈಗ SIT ಮೇಲೆ ಇರೋಂಥ ಜವಾಬ್ದಾರಿ ಏನಂದರೆ, ಇವತ್ತಿನ ದಿವಸ ಮಾಹಿತಿ ತಂತ್ರಜ್ಞಾನ ಇಷ್ಟೊಂದು ಹೆಚ್ಚಿನ ಮಟ್ಟದಲ್ಲಿ ಲಭ್ಯ ಇರೋದ್ರಿಂದ ಅವರಿಗೆ, ಅದು ದೇಶದಿಂದ ದೇಶಕ್ಕೆ ಒಡಂಬಡಿಕೆ ಇರೋದ್ರಿಂದ ಬೇಗ ಅವ್ರನ್ನ ಡಿಪೋರ್ಟ್ ಮಾಡಿಸ್ಲಿಕ್ಕೆ ಮತ್ತು ಕಾನೂನು ರೀತಿ ಅವ್ರನ್ನ ಅರೆಸ್ಟ್ ಮಾಡಿ ಇದಕ್ಕೆ ಇನ್ವೆಸ್ಟಿಗೇಷನ್ ಒಳಪಡಿಸೋದಕ್ಕೆ ಅವ್ರ ಕೈಲಿ ಶಕ್ತಿ ಇದೆ. ಅದು ಬೇಗ ಎಕ್ಸಿಕ್ಯೂಟ್ ಆಗಬೇಕು.
ನಿಜ ನಿಜ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.